ಎಲ್ಲರಿಗೂ ಶರಣು ಶರಣಾರ್ಥಿಗಳು. ನಾವು ಇವತ್ತ ಈ ಯಮನೂರ ಪೀರ ಉರ್ಫ್ ಚಾಂಗದೇವರು ಅಂದ್ರ ರಾಜಾಬಾಗ್ಸ್ ಅವರು ಯಾವ ಮೂಲದವರು, ಯಮನೂರು ಸಾಮರಸ್ಯದ ಊರು ಅಂತೇಳಿ ಬದಲಾವಣೆ ಹೆಂಗಾಯ್ತು, ಯಾವ್ಯಾವ ಸಮುದಾಯದವರು ಇಲ್ಲಿಗೆ ಬರ್ತಾರ, ಈ ಎಲ್ಲ ವಿಚಾರವಾಗಿ ಈ ವಿಡಿಯೋದೊಳಗೆ ಇವತ್ತು ನಾವು ತಿಳ್ಕೊಳ್ಳೋಣ.
ಒಬ್ಬ ಸಂತ ಶ್ರಮಿಕ ವರ್ಗದ ಮನೆ ದೇವರು ಆಗ್ತಾರ, ಅಲಾಯಿ ದೇವರು ಆಗ್ತಾರ, ಸಾಮರಸ್ಯದ ಸಂತ ಆಗ್ತಾರ ಅಂತಂದ್ರ ಅದರ ವಿಶೇಷತೆ ಏನು, ಅದರ ಹಿನ್ನೆಲೆ ಏನು ಅನ್ನೋದನ್ನ ನಾವು ತಿಳ್ಕೊಳ್ಳೇಬೇಕು. ನಮ್ಮ ಭಾರತ ದೇಶದೊಳಗ ಸಾವಿರಾರು ಸಂತರು, ಸೂಫಿಗಳು, ದಾರ್ಶನಿಕರು, ದಾಸರು, ಶರಣರು ಆಗಿ ಹೋಗಿದ್ದಾರೆ. ಅದರಂತೆ ಯಮನೂರು ಸಾಹೇಬರು ಕೂಡ. ಯಮನೂರು ಸಾಹೇಬರು ಈ ಯಮನೂರು ಗ್ರಾಮಕ್ಕೆ ಬಂದ ಮೇಲೇನೆ ಈ ಯಮನೂರು ಗ್ರಾಮ ಪ್ರಖ್ಯಾತಿಯನ್ನ ಪಡೆದದ್ದು. ಯಮನೂರು ಪೀರನ ಉರುಸು ಮತ್ತು ಜಾತ್ರಾ ಮಹೋತ್ಸವ ಪ್ರತಿ ವರ್ಷ ಹೋಳಿ ಹುಣ್ಣಿಮೆಯ ಐದನೇ ದಿವಸಕ್ಕ ನಡೀತದ. ಅದರ ಜೊತೆಗೆ ಇನ್ನೊಂದು ವಿಶೇಷ ಹೇಳ್ಬೇಕು ಅಂದ್ರ ಉತ್ತರ ಕರ್ನಾಟಕದ ಶ್ರಮಿಕ ವರ್ಗದ ಸಾವಿರಾರು ಜನರು ವರ್ಷದ ಹನ್ನೆರಡು ತಿಂಗಳು ಗುರುವಾರ ರವಿವಾರ ಇಲ್ಲಿಗೆ ಬಂದು ಯಮನೂರು ಸಾಹೇಬಿಗೆ ಭೇಟಿ ಆಗಿ ಬೆಣ್ಣಿ ಹಳ್ಳದೊಳಗ ಜಳಕವನ್ನ ಮಾಡಿ ತಮ್ಮ ಹರಕೆಗಳನ್ನ ತೀರಿಸಿಕೊಂಡು ಕೋಳಿ ಕುರಿಗಳನ್ನ ಬಲಿ ಕೊಟ್ಟು ತಮ್ಮ ಬೇಡಿಕೆಗಳನ್ನ ಬೇಡ್ಕೊಂಡು ತಮ್ಮ ತಮ್ಮ ಊರಿಗೆ ವಾಪಸ್ಸು ಹೋಗ್ತಾರೆ. ಇದು ಇವತ್ತಿಗೂ ರೂಢಿಯಾಗಿ ನಡ್ಕೊಂಡು ಬಂದದ. ಅದನ್ನ ನೀವು ಯಮನೂರು ಗ್ರಾಮದೊಳಗ ಇವತ್ತಿಗೂ ಕಾಣಬಹುದು. ಇನ್ನು ಯಮನೂರು ಸಾಹೇಬರು ನೆಲೆಸಿದಂತ ಈ ಯಮನೂರು ಗ್ರಾಮ ಧಾರವಾಡ ಜಿಲ್ಲೆ ನವಲಗುಂದ ತಾಲೂಕಿನ ವ್ಯಾಪ್ತಿಯೊಳಗ ಒಳಪಡ್ತದ. ಈ ಯಮನೂರಿಗೆ ಯಮನೂರು ಅನ್ನುವಂತ ಹೆಸರು ಹೆಂಗ್ ಬಂತು ಅಂತ ಒಂದಿಷ್ಟು ಚಿಂತನೆಯನ್ನ ಮಾಡಿದ್ರ, ಯಮನೂರು ಸಾಹೇಬರು ಈ ಗ್ರಾಮಕ್ಕ ಬರೋದಕ್ಕಿಂತ ಮೊದಲು ಮಾರ್ಕಂಡೇಯ ಅನ್ನುವಂತ ಋಷಿ ಮುನಿಗಳು ಇಲ್ಲಿ ತಪಸ್ಸನ್ನ ಆಚರಿಸ್ತಿದ್ರು ಅಂತ. ಮಾರ್ಕಂಡೇಯ ಋಷಿಗಳು ಯಮನನ್ನ ಗೆದ್ದಂತ ಕಾರಣಕ್ಕಾಗಿ ಮತ್ತೆ ಚಾಂಗದೇವರು ಉರ್ಫ್ ರಾಜಾ ಬಗ್ಸವಾರ್ ಏನಂತ ಕರಿತೀವಿ, ಅವರು ಯಮನನ್ನ ಗೆದ್ದಂತ ಕಾರಣಕ್ಕಾಗಿ ಈ ಊರಿಗೆ ಯಮನೂರು ಅಂತ ಹೆಸರು ಬಂದಿರಬಹುದು ಅಂತ ಹೇಳ್ತಾರ. ಈ ಗ್ರಾಮದೊಳಗ ಸಾವಿರಾರು ಎಮ್ಮೆಗಳು ಮೇಯ್ತಿದ್ವು ಅಂತ. ಆ ಕಾರಣಕ್ಕಾಗಿ ಈ ಊರನ್ನ ಎಮ್ಮೆಹಟ್ಟಿ, ಎಮ್ಮಿಗನೂರು ಅಂತೇಳಿನೂ ಕರಿತಿದ್ರು. ಅದರ ಜೊತೆಗೆ ವಿಶೇಷವಾಗಿ ಹೇಳಬೇಕು ಅಂತಂದ್ರ ಈ ಗ್ರಾಮದ ಹೊರವಲಯದೊಳಗ ಬೆಣ್ಣಿ ಹಳ್ಳ ಹರಿದು ಹೋಗ್ತದ. ಆ ಬೆಣ್ಣಿ ಹಳ್ಳದ ನೀರು ಚರ್ಮ ರೋಗದಂತಹ ವ್ಯಾಧಿಗಳನ್ನ ನಿವಾರಣೆ ಮಾಡುವಂತ ಶಕ್ತಿಯನ್ನ ಹೊಂದದ ಅನ್ನೋದು ಇಲ್ಲಿನ ಭಕ್ತರ ನಂಬಿಕೆ. ಹಿಂಗಾಗಿ ಭಕ್ತರು ಯಮನೂರು ಗ್ರಾಮಕ್ಕೆ ಬಂದ ಮೇಲೆ ಆ ಬೆಣ್ಣಿ ಹಳ್ಳಕ್ಕೆ ಹೋಗಿ ಉಪ್ಪು ನಿಂಬೆ ಹಣ್ಣನ್ನ ತೆಗೆದುಕೊಂಡು ಹೋಗಿ ಆ ಬೆಣ್ಣಿ ಹಳ್ಳದ ನೀರಿನೊಳಗ ಜಳಕವನ್ನ ಮಾಡಿ ಯಮನೂರು ಪೀರನ, ಚಾಂಗದೇವನ, ತಾತ್ ರಾಜಾಬಾಗ್ ಸವಾರನ ದರ್ಶನವನ್ನ ಪಡೆದು ತಮ್ಮ ತಮ್ಮ ಮುಂದಿನ ಕಾರ್ಯಗಳಿಗೆ ಹೋಗ್ತಾರೆ. ಇನ್ನು ಈ ಯಮನೂರು ಗ್ರಾಮದೊಳಗ ಉರುಸು ಮತ್ತು ಜಾತ್ರಾ ಮಹೋತ್ಸವ ನಡೆಯುವಂತ ಸಂದರ್ಭದಾಗ ನಾನು ಸ್ವತಃ ಹೋಗಿ ಗ್ರಾಮದ ಸುತ್ತಾರ್ಗಿ ತಿರುಗಾಡಿ ಬಂದಿದ್ದೀನಿ, ಅಲ್ಲಿನ ಜನರನ್ನ ಮಾತಾಡಿಸಿದ್ದೀನಿ, ಮತ್ತೆ ಹೊರಗಿನಿಂದ ಬಂದಂತ ಭಕ್ತ ಜನಗಳನ್ನು ಮಾತಾಡಿಸಿದ್ದೀನಿ. ಯಮನೂರು ಪೀರನ ಸಲುವಾಗಿ ಸಾವಿರಾರು ಭಕ್ತರು ಉತ್ತರ ಕರ್ನಾಟಕದ ನಾನಾ ಭಾಗದಿಂದ ಧಾವಿಸಿ ಬರ್ತಾರೆ ಯಮನೂರು ಗ್ರಾಮದ ಕಡೆಗೆ. ಬಂದಾಗ ಇಲ್ಲಿ ಅವರಿಗೆ ಉಳ್ಕೊಳ್ಳಿಕ್ಕೆ ಯಾವುದೇ ರೀತಿಯ ಪ್ರವಾಸಿ ಕಟ್ಟಡಗಳು ಇರೋದಿಲ್ಲ. ಈ ಕಾರಣಕ್ಕಾಗಿ ಬಹಳಷ್ಟು ವರ್ಷಗಳಿಂದ ಹೊರಗಿನಿಂದ ಬಂದಂತಹ ಭಕ್ತಾದಿಗಳಿಗೆ ಊರಿನ ನಾನಾ ಜಾತಿಯ ನಾನಾ ಧರ್ಮದ ಜನರೇ ತಮ್ಮ ತಮ್ಮ ಮನೆಗಳ ಮುಂದ ಅವರಿಗೆ ಎರಡು ದಿವಸದ ಮಟ್ಟಿಗೆ ಉಳ್ಕೊಳ್ಳಿಕ್ಕೆ ವ್ಯವಸ್ಥೆ ಮಾಡಿಕೊಡ್ತಾರ. ತಮ್ಮ ಮನೆಯೊಳಗಿರುವಂತ ಬಾಂಡೆಗಳನ್ನ ಕೊಡ್ತಾರ, ನೀರನ್ನ ಕೊಡ್ತಾರ. ಅದರ ಜೊತೆಗೆ ಈ ಭಕ್ತಾದಿಗಳು ಬಂದು ಏನು ಉಳ್ಕೊಳ್ತಾರ ಅವರ ಮನೆಗಳ ಒಳಗ, ಆ ಮನೆಯ ಮಾಲೀಕರಾಗ್ಲಿ ಮನೆಯವರಾಗ್ಲಿ ಗ್ರಾಮಸ್ಥರಾಗಿರ್ಲಿ ಯಾರೊಬ್ರು ಕೂಡ ನೀವು ಯಾವ ಜಾತಿ, ನೀವು ಯಾವ ಧರ್ಮದವರು ಅಂತ ಯಾರೂ ನಮ್ಮನ್ನ ಪ್ರಶ್ನೆ ಮಾಡೋದೇ ಇಲ್ಲ. ಸಾಮರಸ್ಯದಿಂದ ಕಾಣ್ತಾರ ಅಂತ ಬೇರೆ ಬೇರೆ ಕಡೆಯಿಂದ ಬಂದಂತ ಜನ ಮಾತಾಡ್ಕೊಳ್ತಾರ. ಇನ್ನು ಆ ಗ್ರಾಮಸ್ಥರನ್ನ ನಾವು ಮಾತಾಡಿಸಿದಾಗ ಯಮನೂರು ಪೀರನ ದರ್ಶನಕ್ಕೆ ಬಂದವರು ಅವರು ನಮ್ಮ ಮನೆಯವರಿದ್ದಂತೆ, ನಮ್ಮ ಬಂಧುಗಳಿದ್ದಂಗ. ಅವ್ರು ಯಾರೇ ಬರ್ಲಿ ಅವರ ಜಾತಿ ಧರ್ಮಗಳನ್ನ ನಾವು ಕೇಳೋದಿಲ್ಲ. ಅವರಿಗೆ ಬೇಕಾದಷ್ಟು ಬಾಂಡೆಗಳನ್ನ ಕೊಡ್ತೀವಿ, ಎರಡು ದಿವಸದ ಮಟ್ಟಿಗೆ ಉಳ್ಕೊಳ್ಳಕ್ಕೆ ಅವಕಾಶ ಮಾಡಿಕೊಡ್ತೇವಿ ಅಂತ ಹೇಳ್ತಾರ. ಇದು ಅಲ್ರಿ ಸಾಮರಸ್ಯ. ನೀವು ಸಾಮರಸ್ಯವನ್ನ ನೋಡ್ಬೇಕು ಅಂತಂದ್ರ ಯಮನೂರು ಗ್ರಾಮಕ್ಕ ಯಮನೂರು ಪೀರನ ಗುಡಿ ಅಥವಾ ಮಸೀದಿಗೆ ಬಂದು ಒಂದಲ್ಲ ಒಂದು ದಿವಸ ಭೇಟಿ ಕೊಡ್ಲೇಬೇಕು. ಯಾಕೆಂದ್ರೆ ಸಾಮರಸ್ಯ ಇವತ್ತಿಗೂ ನಮ್ಮ ನಾಡಿನೊಳಗ ಜೀವಂತ ಅದ ಅನ್ನೋದಕ್ಕ ಇದೊಂದು ಸಾಕ್ಷಿಯಾಗಿ ನಿಲ್ತದ. ಇತ್ತೀಚೆಗೆ ನಡೆದಂತ ಕಾಶ್ಮೀರದ ಪಹಲ್ಗಾಮದೊಳಗ ಅದೆಷ್ಟೋ ಕನ್ನಡಿಗರ ಮೇಲೆ, ಭಾರತೀಯರ ಮೇಲೆ ಶತ್ರು ದೇಶದವರು ದಂಡೆತ್ತಿ ಬಂದು ದಾಳಿ ಮಾಡಿ ಕೊಂದು ಹಾಕ್ತಾರ. ಆ ಸಮಯದೊಳಗ ಕೆಲವೊಂದಿಷ್ಟು ಕೋಮುವಾದಿ ಮನಸ್ಥಿತಿಯವರು, ಮಾಧ್ಯಮದವರು ಇರ್ಬೋದು, ರಾಜಕಾರಣಿಗಳಿರ್ಬೋದು, ಅದನ್ನ ದುರುಪಯೋಗ ಪಡಿಸಿಕೊಂಡು ಜಾತಿ ಧರ್ಮದ ಕಿಚ್ಚನ್ನ ಒತ್ತಿಸ್ಲಿಕ್ಕೆ ಪ್ರಚೋದನಕಾರಿ ಹೇಳಿಕೆಗಳನ್ನ ನೀಡ್ತಾರ, ವರದಿಗಳನ್ನ ಮಾಡ್ತಾರ. ಇದು ಈ ದೇಶದ ದುರಂತ. ಯಾಕೆಂದ್ರೆ ನಮ್ಮ ದೇಶದಲ್ಲಿ ಹಿಂದೂ, ಮುಸ್ಲಿಂ ಯಾವುದೇ ಜಾತಿ ಧರ್ಮದವರಿರ್ಲಿ, ಇವತ್ತಿಗೂ ಕೂಡ ಜಾತ್ರೆ, ಉರುಸು ಎಲ್ಲ ಕಾರ್ಯಕ್ರಮದೊಳಗ ಸಹಬಾಳ್ವತ್ವದಿಂದ, ಸಹೋದರತ್ವದಿಂದ, ಸಾಮರಸ್ಯದಿಂದ ಬದುಕ್ತಾ ಇದ್ದಾರ. ಅದನ್ನ ಯಾಂಗಾರ ಮಾಡಿ ಮುರಿಬೇಕು ಅನ್ನುವಂತ ಕುತಂತ್ರದಿಂದ ಕೆಲವೊಂದಿಷ್ಟು ಜನ, ಬೆರಳೆಣಿಕೆಯ ಜನ ಜಾತಿ ತಾರತಮ್ಯವನ್ನ ಹೇರಲಿಕ್ಕೆ, ಕೋಮುದ್ವೇಷವನ್ನ ಹರಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಅಂತಹ ಜನರು ಒಂದಲ್ಲ ಒಂದು ಸಲ ಯಮನೂರು ಗ್ರಾಮಕ್ಕೆ ಬಂದು ಭೇಟಿ ಆಗದಾಗ ತಿಳಿತದ ಇಲ್ಲಿನ ಜನ ಹೆಂಗ ಬದುಕ್ತಾ ಇದಾರ, ಇಲ್ಲಿ ಸಾಮರಸ್ಯ ಯಾವ ರೀತಿ ಜೀವಂತ ಆಗ್ಯದ. ಒಂದು ವೇಳೆ ಅವರು ಈ ಯಮನೂರು ಗ್ರಾಮಕ್ಕೆ ಬಂದ್ರ ಸಾಮರಸ್ಯವನ್ನು ಕದಡ್ತಾರೋ, ಸಾಮರಸ್ಯವನ್ನು ಹಾಳು ಮಾಡ್ತಾರೋ ಎನ್ನುವಂತ ಭಯಾನೂ ಒಂದು ಕಡೆ ಶುರು ಆಗಬಹುದು. ಅದೊಂದೊತ್ತಟ್ಟಿಗೆ ಇರ್ಲಿ. ಯಮನೂರು ಪೀರ ಇವರು ಮೂಲತಃ ಚಾಂಗದೇವರು ಅಂತನೂ ಕರೀತಾರ, ಇವರನ್ನ ರಾಜಾಬಾಕ್ಷ ಅವರು ಅಂತೂ ಕರೀತಾರ, ಯಮನೂರು ಪೀರ ಅಂತನೂ ಕರೀತಾರ, ಯಮನೂರು ಸಾಹೇಬರು ಅಂತನೂ ಕರೀತಾರ. ಅಸಲಿಗೆ ಇವರು ಯಾರು, ಇವರು ಎಲ್ಲಿಂದ ಬಂದ್ರು ಅನ್ನೋದರ ಕುರಿತಾಗಿ ಒಂದಿಷ್ಟು ಸಂಕ್ಷಿಪ್ತವಾಗಿ ನಾವು ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಪಟ್ರ, ಚಾಂಗದೇವರು ಮೂಲತಃ ಮಹಾರಾಷ್ಟ್ರದ ಪುಣತಾಂಬೆಯವರು. ಸಂಚಾರ ಮಾಡ್ತಾ ಈ ಕಡೆಗೆ ಬರ್ತಾರ. ಯಮನೂರು ಗ್ರಾಮದೊಳಗ ಒಂದಷ್ಟು ದಿನ ನಿಂತುಕೊಂಡು ತಪಸ್ಸನ್ನ ಆಚರಿಸ್ತಾರ. ಯಮನೂರು ಪೀರ ಯಮನೂರು ಗ್ರಾಮದೊಳಗ ಒಂದಷ್ಟು ದಿನ ಇದ್ದು ತಪಸ್ಸನ್ನ ಆಚರಿಸಿ ಪುನಃ ಕೊನೆಗಾಲದೊಳಗ ಮತ್ತೆ ವಾಪಸ್ಸು ಅವರು ಮಹಾರಾಷ್ಟ್ರದ ಪುಣತಾಂಬೆ ಕಡೆಗೆ ಹೋಗ್ತಾರ ಅಂತ ತಿಳಿದು ಬರುತ್ತ. ಇನ್ನು ಈ ಯಮನೂರು ಗ್ರಾಮಕ್ಕೆ ಯಮನೂರು ಹೆಸರು ಬಂದದ್ದು ಇನ್ನೊಂದು ಅರ್ಥವನ್ನ ನಾವು ತಿಳ್ಕೊಳಕಬೇಕು ಅಂತಂದ್ರ, ಯಾಮಿನ್ ಅನ್ನುವಂತ ಶಬ್ದದಿಂದ ಈ ಯಮನೂರು ಅನ್ನುವಂತ ಹೆಸರು ಬಂತು ಅಂತ ಹೇಳ್ತಾರ. ಯಾಮಿನ್ ಅಂದ್ರ ಸೂಫಿ ಪಂಥದೊಳಗ ಬಳಸುವಂತ ಒಂದು ಶಬ್ದ. ಯಾಮಿನ್ ಅಂದ್ರ ರೋಗ ನಿವಾರಣೆ ಮಾಡುವಂತ ಶಕ್ತಿಯನ್ನ ಹೊಂದಿರುವಂತದ್ದು. ಈ ಬೆಣ್ಣಿ ಹಳ್ಳದೊಳಗ ಯಾರು ಜಳಕ ಮಾಡಿ ಹೋಗ್ತಾರ, ಚರ್ಮ ರೋಗದಂತಹ ವ್ಯಾಧಿಗಳು ದೂರ ಆಗ್ತವ. ಆ ಕಾರಣದಿಂದ ಯಾಮಿನ್ ಅಧಿಕ್ ಊರು is equal to Yamin ಊರು ಅಂತ ಈ ಊರನ್ನ ಕರಿತಾ ಇದ್ರು. ಅದು ಕ್ರಮೇಣವಾಗಿ ಯಾಮಿನ್ ಊರು ಹೋಗಿ ಜನರ ಬಾಯಿಯೊಳಗ ಸಿಕ್ಕು ಯಮನೂರು ಯಮನೂರು ಅಂತೇಳಿ ರೂಢಿಗೆ ಬಂದದ ಅಂತನೂ ಹೇಳ್ತಾರೆ. ಅದೇನೇ ಇರ್ಲಿ, ಯಮನೂರು ಗ್ರಾಮ, ಯಮನೂರು ಪೀರ ಸಿದ್ಧಿ ಮತ್ತು ಸೂಫಿ ಪರಂಪರೆಯನ್ನ ಎರಡನ್ನೂ ಒಟ್ಟುಗೂಡಿಸಿಕೊಂಡು ಸಮಾಜದಲ್ಲಿ ಭಾವೈಕ್ಯತೆ ಸಾಮರಸ್ಯವನ್ನ ಮತ್ತಷ್ಟು ಗಟ್ಟಿಗೊಳಿಸಿದಂತ ಶ್ರೇಷ್ಠ ಸಂತ ಅಂತಾನೆ ಹೇಳಬಹುದು. ಇಂತಹ ಒಂದು ಸಂತ ಯೋಗಿ ಚಕ್ರವರ್ತಿ ಆಗಿದ್ರು ಚಾಂಗದೇವರು ಅಂತ ಹೇಳ್ತಾರ. ಅಂತಹ ಯೋಗಿ ಚಕ್ರವರ್ತಿ ಯಮನೂರು ಪೀರ ಅರ್ಥಾತ್ ಚಾಂಗದೇವರಿಗೆ ಅಹಂಕಾರ, ಭಕ್ತಿಯ ಅಹಂಕಾರ ತಲೆದೂರ್ತದಂತ. ಆ ಸಮಯದೊಳಗ ಜ್ಞಾನೇಶ್ವರ ಮಹಾರಾಜರು, ಜ್ಞಾನದೇವರು ಮತ್ತ ಚಾಂಗದೇವರ ನಡುವೆ ವಾಗ್ವಾದಗಳು ನಡೀತಾವ. ಅದನ್ನ ಸಂಕ್ಷಿಪ್ತವಾಗಿ ಹೇಳಲಿಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಅದೊಂದು ದಂತಕತೆ. ಚಾಂಗದೇವರು ಏನ್ ಮಾಡ್ತಾ ಇದ್ರಂತ, ಯಮನೂರು ಗ್ರಾಮದೊಳಗ ತಪಸ್ಸಿಗೆ ಕೂತ್ಕೊಂಡಿರ್ತಾರ. ಅವರು ತಪಸ್ಸಿಗೆ ಕೂತ್ಕೊಂಡು ಎಚ್ಚರ ಆದಾಗ ಸ್ಮಶಾನದೊಳಗ ಸತ್ತಂತವರನ್ನ ಮತ್ತೆ ಜೀವಂತವಾಗಿ ಮೇಲೆಬ್ಬಿಸ್ತಿದ್ರಂತ. ಈ ಸುದ್ದಿ ಜ್ಞಾನೇಶ್ವರ ಮಹಾರಾಜರಿಗೆ ತಿಳಿದ ಮೇಲೆ ಜ್ಞಾನೇಶ್ವರ ಮಹಾರಾಜರು ಚಾಂಗದೇವರನ್ನ ಕಾಣಬೇಕು ಅನ್ನುವಂತ ಅಭಿಲಾಷೆನೆ ಇಟ್ಟುಕೊಂಡು ಯಮನೂರು ಕಡೆಗೆ ಬರ್ತಾರ. ಯಮನೂರು ಕಡೆ ಬಂದಾಗ ಚಾಂಗದೇವರಿಗೆ ಅಹಂಕಾರ ತಲೆದೋರಿರುತ್ತ. ಅದನ್ನ ಹೆಂಗಾದ್ರೂ ಮಾಡಿ ಶಮನಗೊಳಿಸಬೇಕು, ಪರೀಕ್ಷೆ ಮಾಡಬೇಕು ಅನ್ನೋ ಪ್ರಯತ್ನಕ್ಕ ಜ್ಞಾನೇಶ್ವರ ಮಹಾರಾಜರು ಮುಂದಾಗ್ತಾರ.
ಏನು ಅಂತಂದ್ರ, ಚಾಂಗದೇವರು ಒಂದು ದಿನ ಹುಲಿಯ ಮೇಲೆ ಕುತ್ಕೊಂಡು ಚೇಳನ್ನ ಲಗಾಮನ್ನಾಗಿ ಮಾಡಿಕೊಂಡು ಹಾವನ್ನ ಬಾರ್ಕೋಲನ್ನಾಗಿ ಮಾಡಿಕೊಂಡು ಹುಲಿ ಮೇಲೆ ಅದು ಗಾಳಿಯೊಳಗ ಅಂತರದೊಳಗ ಹೋಗ್ತಿದ್ರು ಅಂತ. ಅದರ ತದ್ವಿರುದ್ಧವಾಗಿ ಚಾಂಗದೇವರು ನಿಂತಿರುವ ಹಳೆಯ ಗ್ವಾಡಿ ಮೇಲೆ ಕುತ್ಕೊಂಡು ಆ ಗ್ವಾಡಿ ಗಾಳಿಯೊಳಗ ಅಂದ್ರ ಅಂತರದೊಳಗ ಅದು ಚಲಿಸ್ತಿತ್ತಂತ. ಇದನ್ನ ನೋಡಿದ ಚಾಂಗದೇವರು, ನಾನು ಹದ್ನಾಲ್ಕು ನೂರು ವರ್ಷ ಬದುಕಿದೇನಿ, ಈತ ಹದಿನಾಲ್ಕು ಹದಿನೈದು ವರ್ಷದ ಬಾಲಕ, ಆತನ ಮುಂದ ನನ್ನ ಭಕ್ತಿಯ ಅಹಂಕಾರ ಏನೂ ಅಲ್ಲ ಅಂತೇಳಿ ಆತನ ಅಂದ್ರ ಚಾಂಗದೇವರ ಅಹಂಕಾರ ಎಲ್ಲ ಅಳದು ಹೋಗ್ತದಂತ. ಅವತ್ತಿನಿಂದ ಜ್ಞಾನದೇವರನ್ನ ಗುರುವನ್ನಾಗಿ ಚಾಂಗದೇವರು ಸ್ವೀಕಾರ ಮಾಡ್ತಾರ. ಯಮನೂರು ಪೀರ ರಾಜಾಬಾಗ್ ಸವಾರ್ ಅನ್ನುವಂತ ಹೆಸರಿನಿಂದ ಖ್ಯಾತಿಯನ್ನ ಹೊಂದುತ್ತಾರ ಅಂತ ಹೇಳ್ತಾರೆ. ಇನ್ನು ಯಮನೂರು ಪೀರ ಅಂತಂದ್ರ ಯಮನೂರು ಗ್ರಾಮದೊಳಗ ಅವರು ನೆಲೆಸಿದ್ರು ಅನ್ನೋ ಕಾರಣಕ್ಕ ಯಮನೂರು ಪೀರ, ಯಮನೂರು ಸಾಹೇಬ್ರು ಅಂತ ನಾವು ಕರಿತೇವೆ. ಅದರ ಜೊತೆಗೆ ರಾಜಾಬಾಗ್ ಸವಾರ್ ಅಂತ ನಾವೇನ್ ಕರಿತೀವಿ, ಅದರ ಅರ್ಥ ಏನು ಅಂತ ನಾವು ಒಂದಿಷ್ಟು ತಿಳ್ಕೊಳಕ್ ಹೋದ್ರ, ರಾಜಾಬಾಗ್ ಸವಾರ್ ಹುಲಿಯ ಮೇಲೆ ಸವಾರಿ ಹೊರಟವರು ಅನ್ನುವಂತ ಅರ್ಥ ಕೊಡ್ತದ. ಹುಲಿ ಮೇಲೆ ಸವಾರಿ ಹೊರಟಿದ್ರು ಅನ್ನೋ ಕಾರಣಕ್ಕಾಗಿ ಇವರಿಗೆ ರಾಜಾಬಾಗ್ ಸವಾರ್ ಅನ್ನುವಂತ ಹೆಸರು ಬಂತು ಅಂತ ಹೇಳ್ತಾರೆ. ವಿಶೇಷವಾಗಿ ಹೇಳಬೇಕು ಅಂತಂದ್ರ ಉತ್ತರ ಕರ್ನಾಟಕದ ಬಹುಭಾಗದೊಳಗ ಇವತ್ತಿಗೂ ನೀವು ನೋಡಬಹುದು, ಚಾಂಗದೇವರು ಉರುಪ್ ರಾಜಾಬಾಗ್ ಸವಾರ್ ಇವರನ್ನ ಪ್ರತಿ ವರ್ಷ ಮೊಹರಮ್ಮಿನೊಳಗು ಮೊಹರಮ್ಮಿನ ಅಲಾವಿ ದೇವರ ರೂಪದೊಳಗು ಅವರ ಆರಾಧನೆಯನ್ನ ಮಾಡ್ತಾರ. ಪ್ರತಿ ವರ್ಷ ಮೊಹರಮದೊಳಗ ದೇವರ ಸವಾರಿ ಹೊರಟಾಗ ಬೆಂಕಿಯನ್ನ ಹಾಯೋದು, ಕಂದೂರಿಯನ್ನ ಮಾಡೋದು, ಭಕ್ತಾದಿಗಳಿಗೆ ಅನ್ನಪ್ರಸಾದವನ್ನ ಮಾಡಿಸೋದು ಇತ್ಯಾದಿ ಇವತ್ತಿಗೂ ರೂಢಿಯೊಳಗ ಬಂದದ. ಈ ರೀತಿ ಚಾಂಗದೇವರು ಉರುಪ್ ರಾಜಾಬಾಗ್ ಸವಾರ್ ಯಮನೂರು ಸಾಹೇಬರು ಜನಮಾನಸದೊಳಗ ಉಳಿದುಕೊಂಡಾರೋ. ವಿಶೇಷವಾಗಿ ಹೇಳ್ಬೇಕು ಅಂದ್ರ ಶ್ರಮಿಕ ವರ್ಗದ, ದುಡಿಯುವ ವರ್ಗದ ಮನೆ ದೇವರಾಗಿ ಇವತ್ತು ಬಹುತೇಕರ ಮನೆ ದೇವರಾಗಿ ರೂಪುಗೊಂಡಾರ. ಇದೆಲ್ಲದರ ಜೊತೆಗೆ ಇವತ್ತಿಗೂ ನೀವು ಯಮನೂರು ಗ್ರಾಮಕ್ಕೆ ಹೋಗಿ ಕಾಣಬಹುದು. ಇಲ್ಲಿ ಭಕ್ತಾದಿಗಳು ಬರುವಂತವರು ಹಿಂದೂಗಳು ಚಾಂಗದೇವ್ ಮಹಾರಾಜ್ ಕಿ ಜೈ ಅಂತೇಳಿ ಕಾಯಿ ಊದಿನ ಕಡ್ಡಿಯನ್ನ ಅರ್ಪಿಸಿದ್ರ, ಮುಸಲ್ಮಾನರು ಸಕ್ಕರೆಯನ್ನ ಓದಿಸಿಕೊಂಡು ಹೋಗುವಂತ ರೂಢಿ ಇವತ್ತಿಗೂ ಚಾಲ್ತಿಯೊಳಗದ. ಆದ್ರೆ ಯಾವುದೇ ಕಾರಣಕ್ಕಾಗಿ ಹಿಂದೂ ಮುಸಲ್ಮಾನರು ಈತ ನಮ್ಮ ದೇವರು, ಈತ ನಮ್ಮ ದೇವರು ಅಂತ ಇವತ್ತಿನವರೆಗೂ ಜಗಳ ಆಡಿಲ್ಲ. ಯಾಕಂದ್ರ ನಮ್ಮ ಭಾರತ ದೇಶದೊಳಗ ಮೂಲೆ ಮೂಲೆಯೊಳಗ ಇರುವಂತ ಪ್ರತಿ ಗ್ರಾಮದೊಳಗೂ ನೋಡಿದ್ರ ಇವತ್ತಿಗೂ ಗುಡಿ, ಮಸೀದಿ, ಚರ್ಚು ಎಲ್ಲವನ್ನ ಒಂದೇ ಊರೊಳಗ ಕಾಣಬಹುದು. ಇದು ಸಾಮರಸ್ಯದ ನಿಜವಾದ ಪ್ರತೀಕ. ಅದಕ್ಕೆ ಉದಾಹರಣೆಯಾಗಿ ಹೇಳ್ಬೇಕು ಅಂದ್ರ ಯಮನೂರು ಗ್ರಾಮದೊಳಗೆ ಹನುಮಂತ ದೇವರ ಗುಡಿ, ಗ್ರಾಮದೇವಿ ದ್ಯಾಮವ್ವ ದುರ್ಗಮ್ಮವ ಗುಡಿ, ಶರಣಬಸವೇಶ್ವರ ಗುಡಿ, ಚಾಂಗದೇವರ ಗುಡಿ, ರಾಜಾಬಾಗ್ ಸವಾರ್ ಮಸೀದಿ, ಎಲ್ಲ ಧರ್ಮದ ಎಲ್ಲ ಜಾತಿಯ ಜನಾಂಗದವರು ಇಲ್ಲಿ ಯಮನೂರು ಗ್ರಾಮದೊಳಗ ಎಲ್ಲ ಜಾತಿ ಜನಾಂಗದವರು ಒಗ್ಗಟ್ಟಿನಿಂದ ಇವತ್ತಿನವರೆಗೂ ಬದುಕ್ತಾ ಇದ್ದಾರ. ಅವ್ರ ಮೇಲೆ ಕೋಮುವಾದಿ ಮನಸ್ಥಿತಿ ಉಳ್ಳವರ ದೃಷ್ಟಿ ಯಾವತ್ತು ಬೀಳದೆ ಇರಲಿ. ಆ ಯಮನೂರು ಸಾಹೇಬರು ಇಂತಹ ಕೋಮುವಾದಿ ಮನಸ್ಥಿತಿ ಇರುವಂಥವ್ರ ಮೇಲೆ ಒಂದಿಷ್ಟು ಕರುಣೆ ತೋರಿ ಅವರಿಗೆ ಬುದ್ಧಿ ಕಲಿಸ್ಲಿ ಅನ್ನೋದೇ ಜನರ ಅಭಿಪ್ರಾಯ. ಇತ್ತೀಚೆಗೆ ಸಾಮರಸ್ಯಕ್ಕ ಬಹಳಷ್ಟು ಪೆಟ್ಟುಗಳು ಬೀಳುವಂತ ವಾತಾವರಣಗಳು, ಘಟನೆಗಳು ನಡೆಯಕತ್ತವ. ಅದರಿಂದ ಸಾಮರಸ್ಯವನ್ನ ಮತ್ತಷ್ಟು ಗಟ್ಟಿಗೊಳಿಸುವ ಪ್ರಯತ್ನಕ್ಕ ನಾವು ಬರ್ಬೇಕಾಗ್ಯದ. ಯಾಕಂದ್ರ ಈ ದೇಶ ಜಗತ್ತಿಗೆ ಸಾಮರಸ್ಯದ ಪಾಠವನ್ನ ಹೇಳಿಕೊಟ್ಟ ದೇಶ. ಕೋಮು ದ್ವೇಷಕ್ಕ ಇಲ್ಲಿ ಅವಕಾಶನೇ ಯಾವತ್ತಿಗೂ ಇರೋದಿಲ್ಲ. ಇನ್ನು ಈ ಯಮನೂರು ಪೀರ, ಯಮನೂರು ಸಾಹೇಬ, ರಾಜಾಬಾಗ್ ಸವಾರ್ ಚಾಂಗದೇವರ ಗುಡಿ ಮತ್ತು ಮಸೀದಿ ಒಳಗ ಅಲಾವಿ ದೇವರ ಪಂಜಾಗಳನ್ನು ನೀವು ಕಾಣಬಹುದು. ಆ ಅಲಾವಿ ದೇವರ ಪಂಜಾಗಳನ್ನ ತಂದಿಟ್ಟವರು ಯಾರು ಅನ್ನೋದರ ಕುರಿತಾಗಿ ಒಂದಿಷ್ಟು ನಾವು ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಪಟ್ಟಿದ್ರ, ಇಲ್ಲಿಗೆ ಬಿಜಾಪುರದ ಸುಲ್ತಾನರು ನಡೆದುಕೊಳ್ತಿದ್ರು ಅಂತ. ಅದರ ಜೊತೆಗೆ ಛತ್ರಪತಿ ಶಿವಾಜಿ ಮಹಾರಾಜರು ಮತ್ತೆ ಟಿಪ್ಪು ಸುಲ್ತಾನ್ ಅವರು ಕೂಡ ಇಲ್ಲಿಗೆ ನಡೆದುಕೊಳ್ತಿದ್ರು ಅಂತ ಹೇಳ್ತಾರ. ಟಿಪ್ಪು ಸುಲ್ತಾನ್ ಅವರೇ ಇಲ್ಲಿನ ಇವತ್ತಿನ ಪಂಜಾಗಳನ್ನ ತಂದಿಟ್ರು ಅಂತ ಕೆಲವೊಂದು ಕಡೆ ಹೇಳ್ತಾರ. ಈ ರೀತಿ ಛತ್ರಪತಿ ಶಿವಾಜಿ ಆಗ್ಲಿ, ಟಿಪ್ಪು ಸುಲ್ತಾನ್ ಆಗ್ಲಿ, ಇವರೆಲ್ಲರೂ ಈ ಯಮನೂರು ಗ್ರಾಮಕ್ಕೆ ಬಂದು ಯಮನೂರು ಪೀರನ ದರ್ಶನವನ್ನ ಮಾಡಿಕೊಂಡು ಅವರಿಗೆ ನಡೆದುಕೊಳ್ತಿದ್ರು ಅಂತ ಹೇಳ್ಬೇಕಾದ್ರ, ಛತ್ರಪತಿ ಶಿವಾಜಿ ಮಹಾರಾಜರ ಹೆಸರಿನೊಳಗ, ಟಿಪ್ಪು ಸುಲ್ತಾನ್ ಅವರ ಹೆಸರಿನೊಳಗ ನಾವು ನಾವು ಕಿತ್ತಾಡಿಕೊಂಡು ಸಾಯೋದು ಅರ್ಥವಿಲ್ಲದ್ದು ಅಂತ ಹೇಳ್ಬೋದು. ಯಾಕಂದ್ರೆ ಟಿಪ್ಪು ಸುಲ್ತಾನ್ ಆಗಿರ್ಲಿ, ಛತ್ರಪತಿ ಶಿವಾಜಿ ಮಹಾರಾಜ ಆಗಿರ್ಲಿ, ಅವರೊಳಗ ಕಿಂಚಿತ್ತು ಕೂಡ ಜಾತಿವಾದ ಆಗ್ಲಿ, ಕೋಮುವಾದದ ಮನಸ್ಥಿತಿ ಆಗ್ಲಿ ಅವರಿಗೆ ಇರ್ಲಿಲ್ಲ. ಅವರ ಅನುಯಾಯಿಗಳಾದಂತ ನಮ್ಮೊಳಗೂ ಕೂಡ ಜಾತಿವಾದವನ್ನ ನಾವು ಅಳವಡಿಸಿಕೊಳ್ಳಿಕ್ಕೆ, ನಮ್ಮತ್ತ ಕರೆದುಕೊಂಡು ಬರ್ಲಿಕ್ಕೆ ನಾವು ಪ್ರಯತ್ನ ಪಡಬಾರದು. ಕೊನೆಗೆ ಇನ್ನೊಂದು ಮಾತನ್ನ ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ. ಸರ್ವ ಜನಾಂಗದ ಶಾಂತಿಯ ತೋಟದೊಳಗ ಹಲವು ಬಣ್ಣದ ಹೂಗಳಾಗಿ ನಾವು ಏನಿದೇವಿ, ಅವರು ಎಲ್ಲರೂ ಇದೇ ರೀತಿ ಸಾಮರಸ್ಯದಿಂದ ಬದುಕಬೇಕು ಅಂತಂದ್ರ ನಮ್ಮ ಧರ್ಮವನ್ನ ನಾವು ಯಾವ ರೀತಿ ಗೌರವಿಸ್ತೇವೋ ಮತ್ತೊಂದು ಧರ್ಮವನ್ನ ಅದೇ ರೀತಿ ಪ್ರೀತಿಸುವ ಗುಣ ನಮ್ಮಲ್ಲಿ ಬರಬೇಕು. ನಮ್ಮ ಧರ್ಮ ಗ್ರಂಥಗಳನ್ನ ನಾವು ಯಾವ ರೀತಿ ಓದುತ್ತೀವೋ ಅದೇ ರೀತಿ ಮತ್ತೊಂದು ಧರ್ಮ ಗ್ರಂಥಗಳನ್ನ ಓದಲಿಕ್ಕೆ ನಾವು ಪ್ರಯತ್ನ ಪಡಬೇಕು. ಹಂಗಾದಾಗ ಎಲ್ಲ ಧರ್ಮಗಳ ಸಾರ ಒಂದೇ, ಎಲ್ಲ ಧರ್ಮಗಳು ಕೂಡ ಸಾಮರಸ್ಯದಿಂದ ಬದುಕುವ ಹಾದಿಯನ್ನೇ ತೋರಿಸಿಕೊಡ್ತಾವ. ಯಾವ ಧರ್ಮಗಳು ಕೂಡ, ಯಾವ ಧರ್ಮ ಗ್ರಂಥಗಳು ಕೂಡ ಜಾತಿವಾದವನ್ನ ಹೇಳಿಲ್ಲ.
ಅನ್ನೋದು ನಮ್ಮ ಗಮನಕ್ಕೆ ಬರ್ತದ, ನಮ್ಮ ಅರಿವಿಗೆ ಬರ್ತದ. ಅಂದಾದ್ರೂ ಈ ದೇಶ ಮತ್ತೊಮ್ಮೆ ಸಾಮರಸ್ಯದ ಕಡೆ ನಡೆಯುವಂತ ಕೆಲಸ ಆಗ್ತದ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಶರಣು ಶರಣಾರ್ಥಿಗಳು.